ಪಂಜಾಬ್ನಲ್ಲಿ ದೊಡ್ಡ ಭಯೋತ್ಪಾದಕ ಕೃತ್ಯವೊಂದನ್ನು ವಿಫಲಗೊಳಿಸಲಾಗಿದೆ. ಇದು ಆ ಕರಾಳ ದಿನಗಳ ಮರುಕಳಿಸುವಿಕೆಯೇ ಅಥವಾ ನಮ್ಮ ಪೊಲೀಸರ ಹೊಸ ಶಕ್ತಿಯ ಸಂಕೇತವೇ? ನವೆಂಬರ್ 13, 2025 ಗುರುವಾರದಂದು ಲುಧಿಯಾನ ಕಮಿಷನರೇಟ್ ಪೊಲೀಸರು ಅಪಾಯಕಾರಿ ಗ್ರೆನೇಡ್ ದಾಳಿ ಮಾಡ್ಯೂಲ್ ಅನ್ನು ಯಶಸ್ವಿಯಾಗಿ ಭೇದಿಸಿ 10 ಕಾರ್ಯಕರ್ತರನ್ನು ಬಂಧಿಸಿದ್ದಾರೆ. ಇದು Pakistan ಬೆಂಬಲಿತ ಎಂದು ಆರೋಪಿಸಲಾದ ಈ ಮಾಡ್ಯೂಲ್ ಲುಧಿಯಾನದ ಜನನಿಬಿಡ ಪ್ರದೇಶದಲ್ಲಿ ವ್ಯಾಪಕ ಭೀತಿ ಮತ್ತು ಅಶಾಂತಿಯನ್ನು ಸೃಷ್ಟಿಸಲು ಗ್ರೆನೇಡ್ ಸ್ಫೋಟಿಸಲು ಯೋಜಿಸಿತ್ತು. ಈ ದೊಡ್ಡ ಯಶಸ್ಸು ಒಂದು ದುರಂತವನ್ನು ತಪ್ಪಿಸಿದೆ ಮತ್ತು ಸಂಕ್ಲಿಷ್ಟವಾದ ಅಂತಾರಾಷ್ಟ್ರೀಯ ಭಯೋತ್ಪಾದಕ ಜಾಲವನ್ನು ಬಹಿರಂಗಪಡಿಸಿದೆ. ಇದು ಸುದ್ದಿಯ ಒಂದು ನಿಮಿಷದ ಸಂಕ್ಷಿಪ್ತ ಸಾರಾಂಶ.
ਤਾਂ ਪੰਜਾਬ 'ਚ ਵੱਡੀ ਅੱਤਵਾਦੀ ਸਾਜ਼ਿਸ਼ ਨੂੰ ਨਾਕਾਮ ਕੀਤਾ ਗਿਆ ਹੈ।
ವಿವರವಾದ ವರದಿಗಾಗಿ ಈ ವರದಿಯನ್ನು ಮುಂದೆ ನೋಡ್ತೀರಿ.
ਹੈਂਡ ਗ੍ਰਨੇਡ ਰਾਹੀਂ 5 ਮੁਲਜ਼ਮ ਗ੍ਰਿਫਤਾਰ ਹੋਏ ਨੇ।
ಲುಧಿಯಾನದಲ್ಲಿ ಒಂದು ದೊಡ್ಡ ದುರಂತವನ್ನು ತಪ್ಪಿಸಿದ ಈ ಸಂಪೂರ್ಣ ಕಾರ್ಯಾಚರಣೆಯು ಅಕ್ಟೋಬರ್ 27, 2025ರಂದು ಒಂದು ಸಾಮಾನ್ಯ ತಪಾಸಣೆಯೊಂದಿಗೆ ಪ್ರಾರಂಭವಾಯಿತು.
ISI ਨਾਲ ਸੰਬੰਧਿਤ ਇਹ ਮੁਲਜ਼ਮ ਨੇ। ਸਿੱਧੂ ਗੁਰਦੁਆਰਾ ਵਿਖੇ ਜਾ ਰਹੇ ਨੇ ਤਾਂ ਗ੍ਰਨੇਡ ਮੋਡਿਊਲ ਦਾ ਹਿੱਸਾ ਸਨ ਸਾਰੇ ਜਿਹੜੇ ਅੱਤਵਾਦੀਆਂ ਦੇ ਨਾਲ ਇਹਨਾਂ ਮੁਲਜ਼ਮਾਂ ਦੇ ਲਿੰਕ ਸਨ।
ಜೋಧೇವಾಲ್ ಪೊಲೀಸ್ ಠಾಣೆಯ ಪಿಸಿಆರ್ ತಂಡವು ಕುಲದೀಪ್ ಸಿಂಗ್ ಮತ್ತು ಶೇಖರ್ ಸಿಂಗ್ ಎಂಬ ಇಬ್ಬರು ವ್ಯಕ್ತಿಗಳು ಅನುಮಾನಾಸ್ಪದವಾಗಿ ವರ್ತಿಸುವುದನ್ನು ಗಮನಿಸಿತು.
ਗ੍ਰਨੇਡ ਨੂੰ ਸੁੱਟ ਕੇ ਅੱਗੇ ਡਿਲੀਵਰ ਕਰਨ ਦਾ ਇਹਨਾਂ ਨੂੰ ਜ਼ਿੰਮਾ ਮਿਲਿਆ ਸੀ। ਤਾਂ ਪੰਜਾਬ
ಶೇಖರ್ ತಪ್ಪಿಸಿಕೊಳ್ಳಲು ಯಶಸ್ವಿಯಾದರೂ ಕುಲದೀಪ್ನನ್ನು ಬಂಧಿಸಲಾಯಿತು ಹಾಗೂ ಅವನಿಂದ ಚೀನಾ ನಿರ್ಮಿತ 86 ಪಿ ಹ್ಯಾಂಡ್ ಗ್ರಾನೇಡ್, ಒಂದು ಬ್ಲ್ಯಾಕ್ ಕಿಟ್ ಮತ್ತು ಕೈಗವಸುಗಳನ್ನು ವಶಪಡಿಸಿಕೊಳ್ಳಲಾಯಿತು. ಈ ಬಂಧನ ಒಂದು ದೊಡ್ಡ ಪಿತೂರಿಯನ್ನು ಭೇದಿಸಲು ಪೊಲೀಸರಿಗೆ ದೊರೆತ ಮೊದಲ ಸುಳಿವಾಗಿತ್ತು. ಪೊಲೀಸ್ ಕಮಿಷನರ್ Swapan Sharma ಅವರು ಡಿಸಿಪಿ ತನಿಖೆಯ ಮೇಲ್ವಿಚಾರಣೆಯಲ್ಲಿ ನಡೆಸಿದ ವಿಶೇಷ ತಂಡಗಳಿಂದ ತನಿಖೆ ಶೀಘ್ರದಲ್ಲಿ ದೊಡ್ಡ ಜಾಲವನ್ನು ಬಯಲುಪಡಿಸಿದೆ ಎಂದು ಹೇಳಿದರು. ಶೀಘ್ರದಲ್ಲಿ ಮುಕ್ತಸರ್ ಸಾಹಿಬ್ನ ನಿವಾಸಿಗಳಾದ ಶೇಖರ್ ಸಿಂಗ್ ಹಾಗೂ ಮತ್ತೊಬ್ಬ ಪ್ರಮುಖ ಆರೋಪಿ ಅಜಯ್ ಸಿಂಗ್ನನ್ನು ಸಹ ಬಂಧಿಸಲಾಯಿತು. ನಂತರ ತನಿಖೆಯ ಆಶ್ಚರ್ಯಕರ ತಿರುವನ್ನು ಪಡೆದುಕೊಂಡಿತು. ಈ ಪಿತೂರಿಯನ್ನು Malaysia ದಲ್ಲಿರುವ ಮೂರು ಹ್ಯಾಂಡ್ಲರ್ಗಳು ವಿದೇಶದಿಂದ ನಿರ್ವಹಿಸುತ್ತಿದ್ದರು ಎಂದು ತಿಳಿದುಬಂದಿತು. ಅದು ಅಜಯ್ ಅಲಿಯಾಸ್ ಅಜಯ್ Malaysia, ಜಾಸ್ ಬೇಬಲ್ ಮತ್ತು ಪವನ್ದೀಪ್. ಈ ಮಾದಕ ಸಾಗಣೆಯ ಇತಿಹಾಸವಿರುವ ಈ ಹ್ಯಾಂಡ್ಲರ್ಗಳು Pakistan ಮೂಲದ ISI ಹ್ಯಾಂಡ್ಲರ್ಗಳೊಂದಿಗೆ ಸಮನ್ವಯ ಸಾಧಿಸುತ್ತಿದ್ದರು. ಆದರೆ ಅವರು ಪಂಜಾಬ್ನಲ್ಲಿ ಹೇಗೆ ಕಾರ್ಯನಿರ್ವಹಿಸುತ್ತಿದ್ದರು? ತನಿಖೆಯಲ್ಲಿ ಅವರು ತಮ್ಮ ಹಳೆ ಮಾದಕ ಸಾಗಣೆ ಜಾಲವನ್ನು ಬಳಸುತ್ತಿರುವುದು ತಿಳಿದುಬಂದಿತು. ಅದರಲ್ಲಿ ಪ್ರಸ್ತುತ ವಿವಿಧ ಜೈಲುಗಳಲ್ಲಿ ಇರುವ ಕಾರ್ಯಕರ್ತರು ಸೇರಿದ್ದಾರೆ. ಪೊಲೀಸರು ಏಳು ಜನರನ್ನು ವಿವಿಧ ಜೈಲುಗಳಿಂದ ಪ್ರೊಡಕ್ಷನ್ ವಾರೆಂಟ್ಗಳ ಮೇಲೆ ತೆರೆದುಕೊಂಡು ಬಂದರು. ಇವರು ಈ ಪಿತೂರಿನಲ್ಲಿ ಸಹಾಯಕರು ಮತ್ತು ಕೊರಿಯರ್ಗಳಾಗಿ ಕಾರ್ಯನಿರ್ವಹಿಸುತ್ತಿದ್ದರು. ಇವರಲ್ಲಿ ಮುಕ್ತಸರ್ ಜೈಲಿನ ಅಮ್ರಿಕ್ ಸಿಂಗ್, ಪರಮಿಂದರ್ ಅಲಿಯಾಸ್ ಚೀರಿ, ಗಂಗಾನಗರ್ ಜೈಲಿನ ವಿಜಯ್ ಮತ್ತು ಕರಣ್ ವೀರ್ ಸಿಂಗ್ ಮತ್ತು ಫರೀದ್ಕೋಟ್ ಜೈಲಿನ ಸುಖ್ಜೀತ್ ಸಿಂಗ್ ಅಲಿಯಾಸ್ ಸುಖ್ ಬ್ರಾರ್ ಮತ್ತು ಸುಖ್ವಿಂದರ್ ಸಿಂಗ್ ಸೇರಿದ್ದಾರೆ. ಮತ್ತೊಬ್ಬ ಸಹ ಉದ್ಯೋಗಿ ಸಜನ್ ಕುಮಾರ್ನನ್ನು ಸಹ ಬಂಧಿಸಲಾಯಿತು. ಆಘಾತಕರ ಸಂಗತಿ ಏನೆಂದರೆ, ಮಾದಕ ಪ್ರಕರಣದಲ್ಲಿ ಗಂಗಾನಗರ್ ಜೈಲಿನಲ್ಲಿದ್ದ ಬಂಧಿತ ಸಹಾಯಕ ವಿಜಯ್ Malaysia ಆಧಾರಿತ ಸೂತ್ರಧಾರಿ ಅಜಯ್ನ ಸಹೋದರ. DGP Punjab Gaurav Yadav ಎಕ್ಸ್ನಲ್ಲಿ ಈ ಭೇದನವನ್ನು ದೃಢಪಡಿಸಿದರು. ಅಶಾಂತಿಯನ್ನು ಸೃಷ್ಟಿಸಲು ಜನನಿಬಿಡ ಪ್ರದೇಶದಲ್ಲಿ ಗ್ರೆನೇಡ್ ದಾಳಿ ನಡೆಸುವ ಜವಾಬ್ದಾರಿಯನ್ನು ಈ ಮಾಡ್ಯೂಲ್ಗೆ ವಹಿಸಲಾಗಿತ್ತು ಎಂದು ತಿಳಿಸಿದರು. ಪೊಲೀಸರು Malaysia ಆಧಾರಿತ ಮೂರು ಹ್ಯಾಂಡ್ಲರ್ಗಳ ವಿರುದ್ಧ ರೆಡ್ ಕಾರ್ನರ್ ನೋಟಿಸ್ ಜಾರಿ ಮಾಡಿದ್ದಾರೆ. ಈ ಆಚರಣೆಗೆ ಗಡ್ಡಿಗಾಚೆ ಆ ಭಯೋತ್ಪಾದಕ ನಿರಂತರ ಬೆದರಿಕೆ ಹಾಗೂ ಭಯೋತ್ಪಾದಕ ಗುಂಪುಗಳು ಮತ್ತು ಮಾದಕ ಕಸ್ಯಾಬೆ ಕಳ್ಳ ಸಂಘಟರ ನಡುವಿನ ಅಪಾಯಕರ ಸಂಬಂಧವನ್ನು ಎತ್ತಿ ತೋರಿಸುತ್ತದೆ.